ಯಾತಕ್ಕಿಂತ ಖ್ಯಾತಿ ಮನಗೆ ಮೌನಿರಾಯ, ಸರ್ವ ನೀತಿ ಶಾಸ್ತ್ರ ಜ್ಞಾನಿಯಾಗಿ ಮೌನಿರಾಯ, ಭೂತಳವನೇ ಉರುಳಬಹುದೇ ಮೌನಿರಾಯ, ದಿವಿಜ ವ್ರಾತವರಿತು ನಿಂದಿಸುವರು ಮೌನಿರಾಯ, ಮೌನಿರಾಯ.
ಮುನಿಪೋತ್ತಮ,
ವಂದಿಸುತ್ತಾ ಇದ್ದೆ
ಪರಮ ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ.
ದೇವಾ.
ಹಾ, ಮಂತ್ರಜಲವನ್ನು ಮಂತ್ರಿಸಿ ತನ್ಮೂಲಕವಾಗಿ ಜಗತ್ತನ್ನೇ ಸುಡುತ್ತೇನೆ ಎನ್ನುವ ಕಾರಣದಿಂದ ಮುಂದುವರಿಯುತ್ತಾ ಇರುವ ನಿಮ್ಮ ಪರಿಯನ್ನು ಕಾಣುವಾಗ ಮುನಿಪ ಅನ್ನುವ ವಚನಕ್ಕೆ ನೀವು ದೋಷಿಗಳ ಹಾಗೆ ವ್ಯವಹಾರ ಮಾಡಿದ ಹಾಗಾಗಿ ಕಾಣ್ತದೆ.
ಹ್ಮ್ ಹ್ಮ್ ಸರಿ. ಹಾ ಯಾಕೆ?
ಯೋಚನೆ ಮಾಡಿ.
ಹ್ಮ್
ಕೋಗಿಲೆಯೊಂದಕ್ಕೆ ಸ್ವರವೇ ರೂಪ, ಸತಿಯಾದವಳಿಗೆ ಪತಿಧರ್ಮವೇ ರೂಪ, ಕುರೂಪಿಗೆ ವಿದ್ಯೆಯೇ ಸ್ವರೂಪ.
ಹ್ಮ್ ಹಾ ಹ್ಮ್
ಕ್ಷಮಾಗುಣವನ್ನು ಹೊಂದಿದವನನ್ನು ಮುನಿಪ ಅಂತ ಲೋಕ ಕರೆಯುವುದು.
ಹಾ
ಹಾಗಾದ್ರೆ ಕ್ಷಮಾಗುಣ ಸಂಪನ್ನರಾಗಬೇಕಾದ ನೀವು ಮುನಿದು ಲೋಕವನ್ನೇ ಮುರಿದು ಮುಕ್ಕುತ್ತೇನೆ ಅಂತ ಹೊರಟ್ರಿ ಅಂತಾರೆ.
ಹ್ಮ್
ನಿಮ್ಮನ್ನು ತಪಸ್ವಿ ಅಂತ ಲೋಕ ಗುರುತಿಸುವಲ್ಲಿ ಅಪವಾದದ ಎಡೆಯೊಂದು ಮಾಡಿಕೊಡುವ ಹಾಗಾಗ್ತದೆ.
ದೇವ, ಕಾರಣ ಇಲ್ಲದೆ ಯಾವನೇ ಒಬ್ಬ ಕೈಂಕರ್ಯದಲ್ಲಿ ತೊಡಗುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ ಹಾ
ನನ್ನ ಯಾವ ಗೃಹಸ್ಥ ಧರ್ಮ ಉಂಟು, ಯಾವ ನನ್ನ ಮನೆಯ ಅಗ್ನಿಯ ನಾನು ಕೊಂಡಾಡ್ತೇನೆ ಅಂತ ನನ್ನ ಆಕೆಯ ತಲೆ ಕತ್ತರಿಸಿದ ಸ್ಥಿತಿಯನ್ನು ಕಾಣುತ್ತಾ ಇದ್ದೇನೆ.
ಹಾ ಹ್ಮ್ ಹ್ಮ್ ಹಾ ಹಾ
ಅದಕ್ಕಾಗಿ ಕೇಳ್ತಾ ಇರುವುದು, ಇಂಥ ಕೃತ್ಯ ಮಾಡಿದವ ಬರಲಿ ಅಂತ ಹೇಳಿದಾಗ ನೀನು ಬಂದು ನಿಂತಿಯಲ್ಲ ದೇವರೇ, ಯಾಕೆ ಅವನನ್ನು ಕತ್ತರಿಸುವುದಕ್ಕೆ ಬಂದದ್ದ?
ಹ್ಮ್ ಹ್ಮ್ ಈಗ ಮುನಿಪರನ್ನು ವಿವೇಕಿ ಅಂತ ಲೋಕ ಕರೆಯುವುದೇ ಹೌದಾದ್ರೆ, ನೀವು ಶಾಪ ಕೊಡುವುದೇ ಇದ್ದರು, ವರ ಕೊಡುವುದೇ ಇದ್ದರು, ಕೊರೆಯುವುದೇ ಇದ್ದರು, ವಿವೇಕಕ್ಕೆ ವಿಚಾರವನ್ನು ಒಡ್ಡಿ ನಿಕಷನಗೊಳಿಸಿ ಆ ಬಳಿಕ ಮುಂದುವರಿಯುವುದೋ ಅಲ್ಲ ಕೋಪಕ್ಕೆ ಮನ ಕೊಡುವುದೋ?
ಹಾ ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹಾ ಕೋಪಕ್ಕೆ ಮನ ಕೊಡುವುದಲ್ಲ, ವಿವೇಕ ಎನ್ನುವುದು ಜಾಗೃತವಾದದ್ದರಿಂದಲೇ ಇಂಥ ಕೃತ್ಯ ಮಾಡಿದವ ಮುಂದೆ ಬರಲಿ, ಬಾರದೆ ಉಳಿದ ಅಂತಾದ್ರೆ ಆಗ ಅಂತ ಹೊರಟದ್ದು ನಾನು.
ಹ ಹ ಈಗ ಇಂಥ ಈಗ ಒಂದು ಕೃತ್ಯ ಆಗ್ತದೆ ಅಂತಾದ್ರೆ ಕೃತ್ಯದ ಒಳಗೆ ಯಾಕಾಯಿತು ಅಂತ ಮೊದಲು ನೋಡುವುದೋ, ಕೃತ್ಯ ಮಾಡಿದವ ಯಾರು ಅಂತ ನೋಡುವುದೋ?
ಹಾ ಹ್ಮ್ ಹ್ಮ್ ಯಾರು ಯಾಕಾಯ್ತು ಎನ್ನುವಾಗ ಮೊದಲು ನೋಡಬೇಕು.
ಹೌದಾ?
ಹಾ
ಈಗ ಯಾಕಾಯಿತು ನೋಡಿದ್ದೀರಿ ಅಂತಾದ್ರೆ, ಯಾಕಾಯಿತು ಅಂತ ನೋಡಿದ್ದೀರಿ ಅಂತಾದ್ರೆ ಎರಡೆರಡು ಸಲ ಹೇಳಿದ್ದೇನೆ, ಸ್ಪಷ್ಟವಾಗಿ ನೆನಪಿಟ್ಟುಕೊಳ್ಳಿ.
ಹ್ಮ್ ಹ್ಮ್ ಸರಿ, ಒಳ್ಳೆ.
ಯಾಕಾಯಿತು ಅಂತ ಸರಿಯಾಗಿ ನೀವು ವಿಮರ್ಶೆ ಮಾಡಿದ್ರೆ ಆದದ್ದು ಒಳ್ಳೆಯದಕ್ಕೆ, ಮಾಡಿದ್ದು ಬೇರಾರು ಅಲ್ಲ.
ಹಾ ಹ್ಮ್ ಹ್ಮ್
ಲೋಕದಲ್ಲಿ ಶಿಕ್ಷಾ ರಕ್ಷಾ ಕರ್ತೃವಾದ ಕರ್ತುಂ ಅಕರ್ತುಂ ಅನ್ಯತಾ ಕರ್ತುಂ ಸರ್ವಕ್ಕೂ ಸಾಧ್ಯನಾದ ಸರ್ವಾಕ್ಷರ ಪ್ರತಿಪಾದ್ಯನಾದ ಸರ್ವರ ಒಳಗೂ ಅಡಕವಾಗಿ ನಿಂತಿರುವ ಲೋಕದ ಸರ್ವವನ್ನು ಮುನ್ನಡೆಸುವ ವೈಕುಂಠಪತಿಯಾದ ನಾನು ಮಾಡಿದ್ದು ಇದು ತಪ್ಪು ಅಂತ ಕಾಣ್ತದೆ ನಿಮಗೆ.
ಹ್ಮ್ ಹಾ ಹ್ಮ್ ಸರಿ. ಹಾ ಹ್ಮ್ ಹ್ಮ್ ವಿಷ್ಣು, ಒಳ್ಳೆಯದನ್ನೇ ಮಾಡುವ ಸತ್ಸಂಕಲ್ಪವನ್ನು ಹೊಂದಿದಂತ ನೀನು ಮಾಡಿದ ಕಾರ್ಯ ಒಳ್ಳೆಯದೇ ಆಗ್ತದೆ ಅಂತಾದ್ರೆ ಮಾಡುವ ವಿಧಿವಿಧಾನದ ಒಳ್ಳೆಯದೇ ಇರಬೇಕೋ ಬೇಡ?
ಹಾ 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 ಆಗ್ಲಿಲ್ವಾ?
ಕಾರಣ ಉಂಟೇ ಉಂಟು.
ಹಾ
ಈಗ ನೀನಾಡುತ್ತಾ ಇರುವುದು ಯಾಕೆ ಕೇಳಿದ್ರೆ ನಾನು ಮಾಡಿದ್ದು ಕಾರಣ ಏನು?
ಹ್ಮ್
ನೀನೇ ವಿಸ್ತರಿಸಿ ನಿಲ್ಲಬೇಕು.
ಈಗ ನಾ ಕೇಳಿದ ಹಾಗೆ ಒಬ್ಬಾತನಿಗೆ ರಕ್ಷಣೆ ಪ್ರಾಪ್ತವಾಗಿದೆ.
ಹ್ಮ್ ಈಗ ನಿಮ್ಮನ್ನು ಕ್ರಾಂತದರ್ಶಿ ಅಂತ ಹೇಳ್ಬೇಕಾ ಅಥವಾ ಲೋಕದಲ್ಲಿ ಬರೀಯ ಮುನಿ ಅಂತ ಹೇಳ್ಬೇಕಾ?
ಕಾಂತರಶ್ಯಂತಲೇ ಲೋಕ ಕೊಂಡಾಡು.
ಈಗ ಕ್ರಾಂತದರ್ಶಿತ್ವದಲ್ಲಿ ನಿಮಗೆ ಕಾಣುವುದಿಲ್ವಾ?
ಕಾಣುವುದೇ ಹೋದಾದರೆ ತಮಾಸುರನಿಗೆ ರಕ್ಷಣೆ ಕೊಟ್ಟದ್ದೇ ಹೊಣೆಯಾಗಿ ದೇವೇಂದ್ರನ್ನು ರಕ್ಷಣೆ ಮಾಡುವುದಕ್ಕಾಗಿ ಬಂದವ ನೀನು ಎನ್ನುವುದು ಅರ್ಥವಾಗುತ್ತದೆ.
ಹ ಹ ಹ ಸರಿಯಾ?
ದೇವರೇ, ಈಗ ಕೊಂದು ಕಳೆದಿರ್ತಿ ಖ್ಯಾತಿಯನ್ನು.
ಹ ಹ
ಈಗ ತಮಾಸುರನಿಗೆ ಆಶ್ರಯ ಕೊಟ್ಟದ್ದೇ ಪ್ರಧಾನ ಉದ್ದೇಶ. ಆದರೆ ನನ್ನ ಹೆಂಡತಿಯನ್ನು ಕೊಂದ ಬೆಂದಿಗೆ ತಮಾಸುರನ್ನು ಕೊಲ್ಲಬೇಕಿತ್ತೋ ಬೇಡವೋ?
ಹ ಹ ತಮಾಸುರನನ್ನು ಕೊಲ್ಲಬೇಕೋ ನಿರ್ಣಯ ಮಾಡಬೇಕಾದವರು ಯಾರು?
ಯಾರು?
ಈಗ ಒಬ್ಬನನ್ನು ಈಗ ನಾನು ಈಗ ಈಗ ನಿಮಗೆ ಕರ್ ಅಲ್ಲ, ಈಗ ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಅನ್ನುವ ವಾಕ್ಯಕ್ಕೆ ಅರ್ಥ ಗೊತ್ತಾಯ್ತಾ?
ಈಗ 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 ಖ್ಯಾತಿಯನ್ನು ಕೊಂದದ್ಯಾಕೆ? ಈಗ ಖ್ಯಾತಿಯನ್ನು ಕೊಂದದ್ಯಾಕೆ? ಹಾ, ಸರಿ, ಗೊತ್ತುಂಟು.
ಗೊತ್ತಾಯ್ತಾ?
ವಾಕ್ಯ ಗೊತ್ತಿದ್ದರಿಂದಲೇ ಮುಂದುವರಿಸುತ್ತಾ ಇರುವುದು.
ಈಗ ಮಾಡಬೇಕು ಏನು, ಏನು ಮಾಡಬಾರ್ದು, ಯಾವಾಗ ಮಾಡಬೇಕು ಅಂತ ಲೋಕಕ್ಕೆ ನಿಯತಿಯನ್ನು ನಿರ್ಮಿಸುವವ ಯಾರು?
ಏನು? ಹಾ ಹ್ಮ್ ಯಾರು?
ಯಾರು ಅಂತ?
ನೀನೇ ನಿಯಂತ್ರಿಸು.
ಹೌದಾ?
ಹೌದು.
ಈಗ ನೀವು ಅದನ್ನು ಪ್ರಶ್ನೆ, ಈಗ ನಿಮಗೆ ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಇಲ್ಲಪ್ಪ.
ಈಗ ಅದೇ ಈಗ ಅದೇ ನೆಲೆ ಈಗ ಅದೇ ನೆಲೆಯಲ್ಲಿ ಆಲೋಚನೆ ಮಾಡುವುದು ಹೌದಾದ್ರೆ ತಮಾಸುರ ಆ ಭೃಗುವಿನ ಆಶ್ರಮಕ್ಕೆ ಬರೋದಕ್ಕೆ ಕಾರಣ ಯಾರು?
ಹಾ, ತಮಾಸುರ ಬಂದ.
ಅಲ್ಲಲ್ಲ, ಕರ್ತೃವಾದಂತ ನೀನೇ ಕಾರಣರಾಗತಿ.
ಹಾ, ಹೌದು, ನಾನೇ ನಾನೇ ಹೌದು.
ಹಾಗಿದ್ರೆ ನಿನ್ನಲ್ಲೆಲ್ಲ ದೋಷ ಹುಡುಕ್ಬೇಕಾದದ್ದು ಹೇಗೆ?
ಈ ಈಗ ಈಗ ಯೋಚನೆ ಮಾಡಿ, ದುಷ್ಟರೊಂದಿಗೆ ಕಾಳಗವಾಗುತ್ತದೆ.
ಹಾ ಹ್ಮ್ ಹ್ಮ್
ಕಾಳಗದ ಕಣದಲ್ಲಿ ನಾವು ಎದುರಾಗಿ ಹೋಗ್ತೇವೆ. ಬಂದವನನ್ನು ನಾವು ಭರಿಸಿದ್ದು ಅಂತ ಅದಕ್ಕೆ ಹೇಳುವುದಲ್ಲ.
ಆಹಾ ಹ್ಮ್
ಅದಕ್ಕೆ ಒಂದು ಪುರುಷ ಪ್ರಧಾನವಾದ ಪ್ರಪಂಚದಲ್ಲಿ ಪುರುಷಾಯತ್ತವಾಗಿ ಮಾಡುವುದು ಅಂತ ಉಂಟು.
ಹಾ ಸರಿ.
ಈಗ ಸಚ್ಚಿಂತನೆ ಮಾಡುವವನಲ್ಲಿಯೂ ಹರಿಯೇ ಇರ್ತಾನೆ, ದುಷ್ಟ ಚಿಂತನೆಯಲ್ಲಿ ಮಾಡುವವನಲ್ಲಿಯೂ ಇರ್ತಾನೆ.
ಹಾ ಸರಿ.
ಹಾಗಾದ್ರೆ ದುಷ್ಟ ಚಿಂತನೆ ಮಾಡುವವನಲ್ಲಿ ದುಷ್ಟ ಕೃತ್ಯ ಮಾಡುವುದಕ್ಕೆ ಹರಿಯೇ ಪ್ರೇರಕ ಶಕ್ತಿ ಅಲ್ಲ.
ಹಾ ಈಗ ಅಲ್ಲ, ಸರಿ.
ಈಗ ಪ್ರೇ ಜೀವಕರ್ಮ ಅಂತ ಉಂಟು.
ಈಗ ಈ ನೆಲೆಗೆ ಈ ನೆಲೆಗೆ ನೀನು ಬರ್ತೀಯ ಅಂತಾದ್ರೆ ನನ್ನ ಹೆಂಡತಿ ಮಾಡಿದ್ದು ಸತ್ವಪೂರ್ಣವಾದಂತಹ ಕಥೆಯೋ ಅಥವಾ ದುರ್ನೀತಿ ಎನ್ನುವುದು ವಿಮರ್ಶೆ ಕೊಡಬೇಕೋ ಬೇಡವೋ?
ಹಾ ಹಾ ಮಾಡಿದ್ದೇನಲ್ಲ, ಕೊಂದಿದ್ದೇನಲ್ಲ.
ಯಾವ ನೆಲೆಯಲ್ಲಿ? ಈ ಈಗ ಯಾವ ನೆಲೆಯಲ್ಲಿ?
ಈಗ ಈಗ
ಈಗ ತಮಾಸುರನಿಗೆ ರಕ್ಷಣೆ ಕೊಡುವುದು ಭೂಲೋಕದ ನಿಯಮದಲ್ಲಿ ಸರಿಯೇ?
ಹಾ ಹಾ ಹೇಗೆ?
ಆರ್ತರಾದವರಿಗೆ ರಕ್ಷಣೆ ಕೊಡಬೇಕಾದದ್ದು ಧರ್ಮ.
ಈಗ ಆರ್ ಆರ್ತರ ವ್ಯಾಪ್ತಿ ಎಂತದ್ದು?
ಎಂತದ್ದು ಎಂತದ್ದು ಶರಣಾಗತರಾಗಿ ಬರುವುದೇ?
ಆರ್ತರ ವ್ಯಾಪ್ತಿ ಎಂತದ್ದು? ಅಲ್ಲ, ಅಸಹಾಯಕತೆ ಬೇಕು, ಅಸಹಾಯಕತೆ ಬೇಕು, ಬಲಹೀನತೆ ಬೇಕು.
ಯಾಕಲ್ಲ? ಹೌದು. ಈ ಈಗ ಈಗ ಉಂಟವರಲ್ಲಿ ಯಾವುದಿಲ್ಲ.
ಈ ಈಗ ಯೋಚನೆ ಮಾಡಿ, ಯುದ್ಧಾಪರಾಧಿಗಳು ಅಂತ ಉಂಟು.
ಹ್ಮ್
ಯುದ್ಧಾಪರಾಧಿಗಳು ಯೋಧರೇ ಆಗಿದ್ದರು ಅವರಿಗೆ ಬದುಕುವ ಹಕ್ಕಿಲ್ಲ.
ಹ್ಮ್ ಹ್ಮ್ ಹಾ ಹ್ಮ್
ಒಬ್ಬಾತ ಯುದ್ಧಕ್ಕೆ ಕಾರಣನಾಗಿ ಹಲವರ ಮಂದಿಗಳ ಸಾವಿಗೆ ಅವ ಕಾರಣನಾಗುತ್ತಾನೆ ಅಂತಾದ್ರೆ, ಹಲವು ಲೋಕದ ಕಂಟಕಪ್ರಾಯವಾದ ವ್ಯವಹಾರದಲ್ಲಿ ತೊಡಗಿಸಿದ್ದಾನೆ ಅಂತಾದ್ರೆ ಅಂತವನಿಗೆ ರಕ್ಷೆಯನ್ನು ಕೊಡಕೂಡದು.
ಹ್ಮ್ ಹಾ
ಶಾಸ್ತ್ರ ಇದು. ಹಾ, ಏನು?
ದೇವ, ನೀ ಆಲೋಚನೆ ಮಾಡಿ ನೋಡು. ಯುದ್ಧದಲ್ಲಿ ನೀ ಹೇಳಿದ ನಿಯಮವೇ ಹೌದಾದ್ರು ಯುದ್ಧ ನಿಯಮ ಏನನ್ನು ಹೇಳ್ತದೆ?
ಹಾ ಹಾ ಉದಪ್ಪ.
ಹುಲ್ಲು ಕಡ್ಡಿ ಕೊಚ್ಚಿದವನನ್ನು, ಹುತ್ತ ಏರಿದವನನ್ನು, ನೀರಿನಲ್ಲಿ ಮುಳುಗಿದವನನ್ನು, ಬೆನ್ನು ಹಾಕಿದವರ ಮೇಲೆ ಘಾತ ಮಾಡಕೂಡದು.
ಹಾ, ಎಲ್ಲಿ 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 ಅಂತ ಎಲ್ಲಿ ಎಲ್ಲಿ?
ಎಲ್ ಅಲ್ಲ, ಎಲ್ಲಿಯೇ ಆಗಲಿ ಭೂಲೋಕದ ನಿಯಮ ಹೇಳುವುದು.
ಹೌದು, ಯಾವ ಜಾಗದಲ್ಲಿ?
ಈಗ ಆಶ್ರಮ ಇರುವುದೆಲ್ಲಿ?
ಹೌದು, ಆಶ್ರಮ ಭೂಮಿಯಲ್ಲೇ ಇರುವುದು.
ಆಶ್ರಮ ಇರುವುದೆಲ್ಲಿ?
ಈಗ ಅವನನ್ನು ಹಾ
ಭೂಲೋಕದಲ್ಲಿರುವಂತಹ ಆಶ್ರಮದಲ್ಲಿ ಆರ್ತರಾಗಿ ರಕ್ಷಣೆ ಕೇಳಿದ ಕಾಲಕ್ಕೆ ನಾ ಬರುವ ತನಕ ಕೊಡ್ತೇನೆ ಅಂತ ನನ್ನ ಹೆಂಡತಿ ಆಡಿದ ಮಾತು.
ಹಾ ಹಾ ಈಗ ಈಗ ನೀವು ಹೇಳಿದ ಈಗ ಅಲ್ಲ, ನೀವು ಉತ್ತರ ಕೇಳಬೇಕು.
ಈಗ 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 ದೇವರೇ ದೇವರೇ, ಕೆಟ್ಟ ದುಷ್ಟರು ಅಂತ ಅರ್ಥ ಐತೀರಿ.
ಹಾ ಹಾ ನೀವು ಹೇಳಿ.
ದುಷ್ಟರಾದವರಿಗೆ ರಕ್ಷಣೆ ಕೊಡುವುದೇ ತಪ್ಪಾದ್ರೆ ವರ ಕೊಡುವುದು ಸರಿಯೋ?
ಹ್ಮ್ ಹ್ಮ್
ಈ ವರ ಕೊಟ್ಟವರನ್ನು ಶಿಕ್ಷಿಸುವುದಕ್ಕಿಲ್ವೋ?
ಹ್ಮ್ ಹ್ಮ್ ಯಾವಾಗ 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 ಹೇಳಿ ಹೇಳಿ, ಯಾವುದು ಯಾವ ಪುರದಲ್ಲಿ?
ಬ್ರಹ್ಮನೋ ಈಶನು ದಾನವರಿಗೆ ವರವನ್ನು ಕೊಡ್ತಾರೆ, ಹೋಗಿ ಕೊಂದಿದ್ದೀರೋ? ಕೊಟ್ಟ ಪ್ರಕರಣ ಅನೇಕ ಉಂಟು, ಅನೇಕ ಉಂಟು. ಈ ಪೂರ್ವದಲ್ಲಿ ಮಹಿಷಾಸುರನಂತ ದಾನವರಿಗೆ ಕೊಟ್ಟ ಪ್ರಸಂಗ ಕಾಣುವುದಿಲ್ಲ.
ಇದು ಸ್ವಯಂ ಭುವ ಮನ್ವಂತರ.
ಸರಿ.
ಹೌದು, ಇದಕ್ಕಿಂತ ಮುಂಚಿನ ಮನ್ವಂತರ ಯಾವುದು?
ಯಾವ? ಈಗ ಈ ಬಚ್ಚ ಈ ಬಚ್ಚ ಕೊಟ್ಟದ್ದು ಅಲ್ಲ, ಇಲ್ಲ.
ಅಲ್ಲ, ನನಗೆ ನೀವು ಅದು ಉತ್ತರ ಕೊಡಿ. ನೀವು ಇದು ಸ್ವಯಂಭುವ ಮನ್ವಂತರ, ಇದಕ್ಕಿಂತ ಮೊದಲು ದಾಳಿ ಮಾಡಿದ ಪ್ರಕರಣ ಯಾವುದು?
ಸರಿ. ಹಾಗೆ ಆಯ್ತು.
ಇಲ್ಲ, ನೀವು ಅದಕ್ಕೆ ಉತ್ತರ ಕೊಟ್ಟು ಹೋಗ್ಬೇಕು.
ನಿಲ್ಲಿ ನಿಲ್ಲಿ.
ನೀವು ಹೇಳಿದ ರಕ್ಕಸ ಯಾರು? ನೀವು ಹೇಳಿದ ರಕ್ಕಸ ಯಾರು?
ಹಾ, ಆಗಿ ಹೋಗಿ ತಾನಪ್ಪ, ಆಗಿ ಹೋಗಿ ತಾನಪ್ಪ.
ನೀವು ಹೇಳಿದ ರಕ್ಕಸ ಯಾರು? ನೀವು ಹೇಳಿದ ರಕ್ಕಸ ಯಾರು? ಸ್ವಯಂಭುವ ಮನ್ವಂತರದಲ್ಲಿ ಆರಂಭದ ಯುದ್ಧ, ಆರಂಭದ ಯುದ್ಧ ಇದು ಯಾವುದು?
ಅಲ್ಲ, ಈಗ ಈಗ ನಿಲ್ಲು, ಈಗ ನಿಲ್ಲು. ಈ ಈ ಪೂರ್ವದಲ್ಲಿ ಬ್ರಹ್ಮ ಅಲ್ಲ, ಸರಿ, ಅಲ್ಲಲ್ಲ, ಈ ಪೂರ್ವದಲ್ಲಿ ಬ್ರಹ್ಮ ಕೊಟ್ಟ ಬ್ರಹ್ಮ ಕೊಟ್ಟವರ ಅಲ್ಲ.
ಆಯ್ತಾಯ್ತು. ಬ್ರಹ್ಮ ವರ ಕೊಟ್ಟ ಪ್ರಕರಣ ಯಾವುದು? ಯಾವುದು? ಅಲ್ಲ, ಬ್ರಹ್ಮ ಪ್ರಕರಣ, ಬ್ರಹ್ಮ ಬ್ರಹ್ಮ ಯಾವುದು ಅಂತ, ಯಾವುದು ಅಂತ, ಯಾವುದು ಅಂತ ಈಗ
ಈಗ ನಿಲ್ಲು, ನಿಲ್ಲು ವಿಷ್ಣು. ಈಗ ಅದೊಂದು ಬಿಟ್ಟು ವ್ಯವಹರಿಸುವುದು ಯಾವುದಾದ್ರೆ ಅಲ್ಲಲ್ಲ.
ಅಲ್ಲಲ್ಲ, ನಾನು ಉತ್ತರವನ್ನು ಅಪೇಕ್ಷಿಸಿ ಮಾತಾಡುವುದು ಮುನಿಗಳೇ, ಉತ್ತರವನ್ನು ಅಪೇಕ್ಷಿಸಿ ಮಾತಾಡುವುದು ಗೊತ್ತಾಯ್ತಲ್ಲ.
ಈ ಈ ಈ ಅಲ್ಲ ವಿಷ್ಣು, ಸರಿ ಮಾತಾಡು. ಹಾ,
ಈಗ ಬ್ರಹ್ಮ ವರ ಕೊಟ್ಟ ಪ್ರಕರಣ ಯಾವುದು?
ಈ ಹಾ, ಈಗ ಈಗ ಇಲ್ಲ, ಗೊತ್ತಿಲ್ಲ ಅಂತಲ್ಲ, ಮನ್ವಂತರದ ನಿರ್ಣಯಕ್ಕೆ ಬರುವುದು ಹೌದಾದ್ರೆ ಈಗಲ್ಲ, ಮುಂದಾದ್ರೂ ಬ್ರಹ್ಮವರ ಕೊಟ್ಟರೆ ಬರೋದನ್ನು ಶಿಕ್ಷಿಸ್ತೀಯೋ ಬಿಡ್ತೀಯೋ?
ಈಗ ನಾನು ಹೇಳ್ತೇನೆ, ನಿಮಗೆ ಗೊತ್ತಿಲ್ಲದಿದ್ರೆ ಗೊತ್ತಿಲ್ಲ ಹೇಳಿ, ಅಲ್ಲ ಗೊತ್ತಿಲ್ಲದಿದ್ರೆ ಗೊತ್ತಿಲ್ಲ ಹೇಳಿ, ನಾನು ಹೇಳ್ತೇನೆ. ಹೌದು. ಹ, ಈಗ ನೀವು ಭವಿತವ್ಯವನ್ನು ಹೇಳುವುದಾದ್ರೆ ಇಷ್ಟರವರೆಗೆ ಆದ ಭವಿತವ್ಯ ನಿಮಗೆ ಕಾಣುವುದಿಲ್ವಾ ಯಾಕೆ ಕೊಂದದ್ದು ಅಂತ?
ಅಲ್ಲ, ಹೇಗೆ?
ಈಗ ನಾನು ಹೇಳುವುದಕ್ಕೆ ಕೇಳಿ ನೀವು. ಈಗ ಸ್ವಯಂಭೂ ಮನ್ವಂತರದಲ್ಲಿ ನಾವಿದ್ದೇವೆ, ನೀವು ಹೇಳ್ತೀರಿ ಹಿಂದೆ ರಕ್ಕಸರು ಬಂದಿದ್ದಾರೆ ಅಂತ.
ಹ್ಮ್, ಹೌದು.
ನಮಗೆ ಹಿಂದೆ ರಕ್ಕಸರ ಕುರಿತಾಗಿ ನಮ್ಮ ವ್ಯಾಪ್ತಿಯಲ್ಲಿ ಯಾವ ವಿಚಾರವೂ ಹೊಳೆಯುವುದಿಲ್ಲ.
ಹಾ, ಈಗ
ಎರಡನೆಯದು, ಈ ಇಲ್ಲಿ ನೀವು ಯಾಕೆ ಗಡಿಬಿಡಿ ಮಾಡ್ತೀರಿ?
ಆಗಲಿ ಆಗಲಿ ಮುಂದುವರಿಸಿ.
ಈಗ ತಮಾಸುರ, ಅವನಿಗೆ ಹೆಸರೆಂತದ್ದು?
ಹಾ, ಹ್ಮ್, ಎಂತದ್ದು?
ಎಂತದ್ದು?
ಸೋಮಖ.
ಸೋಮಕ ಅಂದ್ರೆ ಎಂತದ್ದು?
ಎಂತದ್ದು?
ಸ್ವರ್ಣ ಅಂತ ಅರ್ಥ.
ಬೆಳಕು.
ಹೌದಾ?
ಹಾ, ಹ್ಮ್
ಬೆಳಕು ಅಂತ ಅರ್ಥ. ಬೆಳಕಿನ ವಿಚಾರದಲ್ಲಿರಬೇಕಾದವನು ತಮಾಸುರ ಅಂತ ಹೆಸರಿಟ್ಟುಕೊಂಡ.
ಹ್ಮ್ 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 ಹ್ಮ್,
ಅವನು ತನಗೆ ಸರಿಯಾದ ಗುರುತ್ವ ಇಲ್ಲದೆ ಲೋಕಕ್ಕೆ ಗುರುತ್ವವನ್ನು ಕೊಡುವ ಬೃಹಸ್ಪತಿಗಳಿರುವಂತಹ ಜಾಗಕ್ಕೆ ದಾಳಿ ಮಾಡಿದ.
ಹಾ, ಸರಿ.
ಲೋಕಕ್ಕೆ ಕತ್ತಲೆ ಕೊಡ್ತೇನೆ ಅಂತ ಹೊರಟ.
ಹಾ, ಹ್ಮ್ ಹ್ಮ್
ಈಗ ನೀವು ಬೆಳಕನ್ನು ಅರಸಬೇಕು ಅನ್ನುವ ಕಾರಣದಿಂದಲಾಗಿಯೇ ಯಜ್ಞಯಾಗಾದಿಗಳಲ್ಲಿ ತೊಡಗಿಸಿಕೊಳ್ಳುವುದು.
ಹ್ಮ್ ಹ್ಮ್,
ನೀವು ಯಾವತ್ತಿದ್ದರೂ ಕೂಡ ಸ್ವರ್ಗಲೋಕದ ಉದ್ದೀಪನಕ್ಕೆ ಕಾರಣವಾಗಬೇಕಾದವರು.
ಸರಿ, ಹೌದು.
ಹೌದಾ? ಸ್ವರ್ಗಲೋಕಕ್ಕೆ ದುರ್ದಶೆ ಒಬ್ಬ ಕೊಡ್ತಾನೆ ಅಂತ ಆದ್ರೆ ಅಂತವನನ್ನು ದಮನಿಸುವುದಕ್ಕೆ ಸುರಪ ಮುಂದಾಗಿ ಹೋದ.
ಹಾ, ಹ್ಮ್ ಹ್ಮ್ ಹ್ಮ್, ಹಾ, ಸರಿ.
ಮತ್ತು ಒಂದುಂಟು, ನೀವೇ ಆಡಿದಿರಿ, ಹುಲ್ಲು ಕಡ್ಡಿ ಕಚ್ಚಿದವನನ್ನು, ಹುತ್ತ ಏರಿದವನನ್ನು, ನೀರಿನಲ್ಲಿ ಅವಿತು ಕುಳಿತವನನ್ನು, ಅಥವಾ ಕೈ ಎತ್ತಿದವನನ್ನು, ನಿಶಸ್ತ್ರನಾದವನನ್ನು, ರಥವಿಹೀನನಾದವನನ್ನು ಕೊಲ್ಲಕೂಡದು ಅಂತ ಶಾಸ್ತ್ರ ಇರುವುದು.
ಹ್ಮ್, ಹಾ, ಹ್ಮ್ ಹ್ಮ್, ಹಾ,
ಒಂದು ಪ್ರಶ್ನೆ ಕೇಳ್ತೇನೆ, ನೀವು ಅದಕ್ಕೆ ಉತ್ತರ ಕೊಡಬೇಕು.
ಯಾವ?
ಈ ಹುಲ್ಲು ಕಡ್ಡಿ ಕಚ್ಚುವುದು ಯಾಕೆ?
ಯಾಕಾಗಿ ತಾನು ಸೋತಿದ್ದೇನೆ, ಮತ್ತೆ ತನ್ನಲ್ಲಿ ಆಗುವುದಿಲ್ಲ, ಆರ್ತನಾಗಿದ್ದೇನೆ, ತನ್ನ ಪ್ರಾಣ ಉಳಿಬೇಕು, ತನ್ನ ಪ್ರಾಣ ಉಳಿಬೇಕು.
ಅಲ್ಲ ನೋಡಿ, ಅದೇ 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 ಹೇಳಿದ್ದು, ಹುಲ್ಲು ಕಡ್ಡಿ ಕಚ್ಚುವುದರ ನಿಜವಾದ ಅರ್ಥ ಏನು?
ಹಾ, ತನ್ನ ಪ್ರಾಣ ಉಳಿಯುವುದು.
ಅದ್ರ ಅರ್ಥ ಆಗಲ್ವಾ?
ಮತ್ತೆ ಸರಿ, ಮೂವಿ ಮಾಡು.
ನೀವು ಅದನ್ನು ಸರಿಯಾಗಿ ವಿಮರ್ಶೆ ಮಾಡ್ಲಿಲ್ಲ ಅಂತ. ನಾನು ತೃಣವಾಗಿದ್ದೇನೆ, ತೃಣವೊಂದನ್ನು ಕಡಿಯುವುದಕ್ಕೆ ನಿಮ್ಮ ಆಯುಧದ ಬಳಕೆ ಬೇಡ.
ಹೌದು, ಈಗ ತೃಣ ಅಂತ ಶಬ್ದ ಬಳಸಲಿಲ್ಲ ಹೊರತಾಗಿ ತಾನು ಆರ್ತನಾಗಿದ್ದೇನೆ, ತನ್ನ ಸಮರ್ಥತೆ ಕಳೆದುಕೊಂಡಿದ್ದೇನೆ, ಅದೇನು ಅರ್ಥ ಇರುವುದು?
ನೀ ನೋಡಿ, ವಿಷಯ ವಿಷಯ ಒಂದಕ್ಕೆ ಹತ್ತು ಉತ್ತರ ಬೇರೆ ಕೊಡ್ಲಿಕ್ಕೆ ಆಗ್ತದೆ.
ಹಾ, ಸರಿ.
ಸಮರ್ಪಕ ಯಾವುದು ಅಂತ ಇರುವುದು, ಸಮರ್ಪಕ ಯಾವುದು ಅಂತ ಇರುವುದು ಒಂದು ಹಾಗೆ ಆಯ್ತಾ?
ಈಗ ನಿನ್ನ ಉತ್ತರವೇ ನಿನ್ನ ನಿನ್ನ ನಿರೀಕ್ಷೆ ಉತ್ತರ ಯಾವ ಕೊಡಬೇಕು ಗೊತ್ತಿಲ್ಲ, ಅಸಮರ್ಥತೆ ಅಂತ ಇರುವುದು ಅದಕ್ಕಾಗಿ.
ನನ್ನ ನಿರೀಕ್ಷೆ ಉತ್ತರ ಅಲ್ಲ, ಅದಕ್ಕೆ ನಿರೀಕ್ಷೆ ನಿರೀಕ್ಷೆಯ ಉತ್ತರ ಅಂತಲ್ಲ, ಇದ್ದ ಉತ್ತರ ಕೊಡಿ ಅಂತ ಹೇಳಿದ್ದು ನಾನು, ಆಯ್ತಾ?
ಹಾ, ಹ್ಮ್, ಸರಿ. ಹ್ಮ್ ಹ್ಮ್,
ಇದ್ದ ಉತ್ತರ ಕೊಡಿ ಅಂತ ಬೇರೆ ಅಂತದ್ದು ಅಲ್ಲ. ಈಗ ತೃಣವನ್ನು ಕಚ್ಚಿದ ಪ್ರಕರಣ ಇಲ್ಲ, ತಾನು ತೃಣವಾಗಿದ್ದೇನೆ ಅಂತ ಹೇಳಿಲ್ಲ, ಶಸ್ತ್ರವಿಹೀನತೆ ಆಗಲಿಲ್ಲ, ಹೌದಾ?
ಹಾ, ಬೆನ್ನು. ಹಾ ಹಾ
ಹಿಂದಣವಾಗಿ ಓಡಿದ್ದಲ್ಲ, ಮುಂದನ ನಿರೀಕ್ಷೆ ಇಟ್ಟು ಓಡಿದ್ದು.
ಹಾ, ಹ್ಮ್
ಹಾಗಾದ್ರೆ ಅವರ ಅಂತರ್ಯ ತಿಳಿಯುವ ನಾನಾಡಿದ್ದು.
ಹ್ಮ್,
ಇಂದ್ರಿಯಾಭಿಮಾನಿ ದೇವತೆಯಾದ ಸುರಪ ತಿಳಿದದ್ದು.
ಹ್ಮ್ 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 ಹಾ ಯಾ ಈ ಹ್ಮ್
ಒಬ್ಬ ಅಸ್ತ್ರಧಾರಿಯಾಗಿ ಆಶ್ರಮವಾಸಕ್ಕೆ ಬರ್ತಾನೆ ಅಂತಾದ್ರೆ ಅವ ಒಬ್ಬ ಭಯೋತ್ಪಾದಕ, ಹೌದಾ ಅಲ್ವೋ? ಹೌದಾ? ಆ ಭಯೋತ್ಪಾದಕನಿಗೆ ಅಸ್ತ್ರ ಸಹಿತನಾಗಿ ಬಂದವರನ್ನು ನೀವು ಆರ್ತ ಅಂತ ಯಾವ ವ್ಯಾಪ್ತಿಯಲ್ಲಿ ಗುರುತಿಸಿದ್ರಿ?
ಹ್ಮ್
ಹಾ ಹಾ ಹಾ
ವಿಷ್ಣು, ಈಗ ಆಲೋಚನೆ ಮಾಡು. ನಮ್ಮ ತಾದಂತ ಆಶ್ರಮ ಅಥವಾ ಲೋಕದಲ್ಲಿ ಆಶ್ರಮ ಇರುವುದು ಯಾಕೆ?
ಹಾ
ಬೆಳಕಿನ ಮೂಲಕವಾಗಿ ಇರುವುದು.
ಯಾಕೆ ಕತ್ತಲಿಗೆ ಆಶ್ರಯ ಕೊಟ್ಟರು?
ಸ್ವ ಈಗ ಕತ್ತಲಿಂದ ಬಂದವನೊಬ್ಬನ ಮೇಲೆ ಬೆಳಕು ಹರಿಸುವುದರ ಮೂಲಕವಾಗಿ ಅವನನ್ನು ವೃತ್ತಿ ಮಾಡಬಾರದು ಯಾಕೆ?
ಹಾ ಹ್ಮ್
ಹೀಗ್ಯಾಕೆ ನೀವು ತರ್ಕಿಸುವುದಿಲ್ಲ?
ಬೆಳಕು ಕೊಡುವ ಯಾಕೆ?
ಈಗ ಆಶ್ರಮ ಆಶ್ರಮದಲ್ಲಿ ಆಗಲಿ ಪರಸ್ಪರವಾದಂತ ವೈರಿಗಳಾದಂತ ಎರಡು ಪ್ರಾಣಿಗಳು, ಹುಲಿ ಮತ್ತು ಹುಲ್ಲೆ, ವೈರ ಮಾಡ್ತಾವೋ ಸ್ವಜ ಪ್ರೇಮ ಮಾಡ್ತಾವೋ?
ಹೌದಪ್ಪ. ಹಾ ಹಾ ಹ್ಮ್ ಹಾ ಮಾಡ್ತಾರೆ.
ಅಲ್ಲ, ಪ್ರೇಮ ಉಂಟು ವೈರ ಉಂಟು, ಹೌದಲ್ಲ?
ಇಲ್ಲಿ ಪ್ರೇಮವೇ ಇರ್ತದೆ.
ಈ ಮಾತನ್ನು ಒಪ್ಪುವುದೇ ಹೌದಾದ್ರೆ ತನ್ನ ತಾದಂತ ಸ್ವಭಾವವನ್ನಾದ್ರೂ ಹುಲಿ ಮರಿತದೆ ಅಂತ ಆದ್ರೆ ಸೋಮಗ್ಗನ ಸ್ವಭಾವ ಮರಿತಾನ.
ಹೌದು ಹೌದು. ಹಾ ಹ್ಮ್ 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 ಈಗ ಒಬ್ಬಾತರ ಸ್ವಭಾವ ನಿರ್ಣಯ ಮಾಡುವುದು ನೀವೇ ಅಂತ ನೀವು ಮೊದಲು ಹೇಳಿದ್ದೀರಿ, ಇಂದ್ರಿಯಾಭಿಮಾನಿ ದೇವತೆಯೇ ಅಂತ ಹೇಳಿದ್ದೀರಿ.
ಯಾಕೆ? ಆಶ್ರಮ ಧರ್ಮ ಅದು. ಹಾ ಹೌದು, ಒಪ್ತಾರೆ.
ಈಗ ಬಂದ ಸುರಪನಿ ಅವನ ಇಂದ್ರಿಯದಲ್ಲಿ ಅಂತಹ ಪರಿಣಾಮ ಆಗ್ಲಿಲ್ಲ ಅಂತ ಗೊತ್ತಾಗಿದೆ ಇಲ್ವೋ?
ಹ್ಮ್ ಹ್ಮ್ ಗೊತ್ತಿರ್ಬೋದು.
ನನಗೆ ಗೊತ್ತಾಗಿದೆ ಇಲ್ವೋ?
ಹ್ಮ್ ಹ್ಮ್ ಹ್ಮ್
ಈಗ ಯೋಚನೆ ಮಾಡಿ, ನಿಮ್ಮ ಹುಲಿಯು ಹುಲ್ಲೆಯು ಜೊತೆಯಾಡುವಂತ ಆಶ್ರಮದಲ್ಲಿ ಆದ್ರೂ ಅವನು ಅಂತಹ ಪರಿಣಾಮದಲ್ಲಿ ಇದ್ನೋ?
ಹಾ ಹ್ಮ್ ಹ್ಮ್ ಹ್ಮ್
ಒಂದು, ನಿಮ್ಮ ಅನುಪಸ್ಥಿತಿಯಲ್ಲಿ ಗೃಹ ಕೃತ್ಯವನ್ನು ಮಾಡಬೇಕಾದವಳು ನೀವು ಆಚರಿಸುವ ಧರ್ಮಾಚರಣೆಯನ್ನೇ ಮಾಡಬೇಕೋ ಅಥವಾ ಸ್ವತಂತ್ರವಾದ ಧರ್ಮವನ್ನು ಅವಳು ಮಾಡಬೇಕಾ?
ಹ್ಮ್ ಹಾ ಸರಿ, ಈಗ ಅದೇ ನೆಲೆಯಲ್ಲಿ ಆಲೋಚನೆ ಮಾಡುವುದಾದ್ರೆ ವತಾರನ್ನು ಪೂರ್ಣ ತಮ ಎನ್ನುವುದನ್ನು ನೀವು ಒಪ್ತೀಯ?
ಹ್ಮ್ ಹ್ಮ್ ಹಾ ಒಪ್ಪಿದೆ.
ಹಾಗಿದ್ರೆ ವಧಿಸದೆ ಬಿಟ್ಟದ್ಯಾಕೆ ಇನ್ನು?
ಅದನ್ನೇ ನಾನು ಹೇಳಿದ್ದು.
ಹಾ
ಅದಕ್ಕೆ ನಾನು ನಿರ್ಣಯ ಮಾಡಬೇಕಾದವನು ಕಾಲ ನಿರ್ಣಯ.
ಈ ಕಾಲ ಈಗ ಅದು ಆಲೋಚನೆ ಮಾಡಿ ನೋಡು.
ಹೌದು. ಹಾ
ತಾನು ಭೃಗು ಬರುವ ತನಕ, ಈಗ ಖ್ಯಾತಿ ಕೊಟ್ಟ ಮಾತೆಗೆ ಭೃಗುಗಳು ಬರುವ ತನಕ ಆಶ್ರಯ ಕೊಡ್ತೇನೆ.
ಹಾ ಹೌದು.
ಈಗ ನಾ ಬರುವ ತನಕ ತಮಾಸುರ ನಿನ್ನನ್ನು ಕೊಲ್ಲಿಲ್ಲ ಅಂತಾದ್ರೆ ನಿನ್ನ ಸಂಕಲ್ಪ ವ್ಯರ್ಥ ಆಯ್ತು ಇಲ್ಲ?
ಹಾ ಹಾ ನನ್ನ ಸಂಕಲ್ಪ ವ್ಯರ್ಥ ಆಗ್ಲಿಲ್ಲ, ನನ್ನ ಸಂಕಲ್ಪ ವ್ಯರ್ಥ ಆಗ್ಲಿಲ್ಲ.
ಈಗ ತಮನನ್ನು ಕೊಲ್ಲುವುದೇ ಸಂಕ ನೀನೇ ಹೇಳಿದ್ದು.
ಇದೇ ಸುದರ್ಶನ ಕಡ್ದಿದೆ ವಿರೋಧ ಮಾಡಿದವಳನ್ನು, ಖ್ಯಾತಿಯನ್ನು.
ಹಾ, ಯಾರನ್ನು ಯಾರನ್ನು? ಈಗ ಖ್ಯಾತಿಯನ್ನು ಕಡಿದಿದೆ.
ಹಾ ಈಗ ಹ್ಮ್ ಹಾ
ಖ್ಯಾತಿಯನ್ನು ಕಡಿದ ಬೆನ್ನಿಗೆ ಖ್ಯಾತಿಯನ್ನು ಕಡಿದ ಬೆನ್ನಿಗೆ ತಮಾಸುರನ್ನು ಕಟ್ಟಿದ ನನ್ನ ಆಕ್ಷೇಪ ಇರಲಿಲ್ಲ.
ಮತ್ತೆ ಹೌದಪ್ಪ, ನಾನು ಹೋಗಿದ್ದೇನಾ?
ತಮಾಸುರನ್ನು ಬದುಕೇ ಇದ್ದಾನೆ. ಯಾವನು ಕತ್ತಲಲ್ಲಿರಬೇಕಾದವನು, ಯಾರು ಸಾಯಬೇಕಾದವನು, ಅವ ಬದುಕಿರುತ್ತ ಹೋಗ್ಲಿಲ್ಲ.
ಈಗ ನಾನು ಹೋಗಿದ್ದೇನಾ? ಹೌದು, ನಾನು ಹೋಗಿದ್ದೇನೋ? ಆಶ್ರಮದಿಂದ ಹೋಗಿದ್ದೇನಾ?
ಈಗ ನೀನು ಕೊಲ್ಲುವುದಕ್ಕೆ ಎಷ್ಟೊತ್ತು ಬೇಕಪ್ಪ?
ಈಗ ಈಗ
ತಡವಾಗಿ ಸಾಕಾಗ್ತದೆ. ನಾನು ಬರೋ ತನಕ ಕಾಯುವ ಉಂಟು ಅಂತಾದ್ರೆ
ಲೋಕದ ಕರ್ಮವನ್ನು ನಿರ್ಣಯಿಸುವವನಿಗೆ ಕರ್ಮದ ವ್ಯಾಪ್ತಿಯನ್ನು ಹೇಳಲಿಕ್ಕೆ ನೀವಲ್ಲ ಮುನಿಪರೆ, ನಾನು ಮಾಡಬೇಕಾದದ್ದು.
ಹ್ಮ್ ಹ್ಮ್
ಈಗ ನನಗೆ ಪಡಿಬೇಕು ಅಂತಾದ್ರೆ ನಿಮ್ಮಿಂದಲೂ ಪಡೀಲಿಕ್ಕೆ ಆಗ್ತದೆ, ಆಗದೇ ಇರುವ ವ್ಯವಹಾರ ಏನು ಅಲ್ಲ, ಗೊತ್ತಾಯ್ತಾ?
ಹ್ಮ್ ಸರಿ. ಹ್ಮ್ ಹ
ನಾನು ಶ್ರೀಹರಿ ಇದ್ದೇನೆ ಅಂತ ನಾನು ಮೊದಲಾಗಿ ಅದಕ್ಕೆ ಆಡಿದ್ದು.
ಹ್ಮ್ ಹ್ಮ್ ಹ್ಮ್
ನೀವು ಮುನಿಪರಿದ್ದೀರಿ, ನೀವು ವಿವೇಕಿಗಳಿದ್ದೀರಿ, ಆದ ಪ್ರಕರಣವನ್ನು ಕೂಲಂಕುಷವಾಗಿ ವಿಮರ್ಶೆ ಮಾಡುವುದಕ್ಕೆ ನೀವು ಅರ್ಹರಿದ್ದೀರಿ.
ಹ
ನಿಮ್ಮ ವಿಮರ್ಶೆಯ ವ್ಯಾಪ್ತಿಯಲ್ಲಿ ನಿಮಗೆ ತಪ್ಪಾಗಿಯೇ ಕಾಣುತ್ತದೆ ಅಂತಾದ್ರೆ ನಿಮ್ಮೊಳಗು ತಪ್ಪಾಯಿತು ಅಂತ ಅರ್ಥ ಆಗ್ತದೆ.
ಹ್ಮ್ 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 ಹ ಹ್ಮ್ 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 ಹ್ಮ್
ನೀವು ತಪ್ಪಾಗಿ ಕಾಣಿಸಬೇಡಿ. ನೀವು ಕ್ರಾಂತದರ್ಶಿಗಳು, ತ್ರಿಕಾಲಜ್ಞಾನಿಗಳು, ಮೂರು ಕಾಲವನ್ನು ಬಲ್ಲವರು. ಭೂತದ ಏನು ವಿಚಾರ, ಭವಿತವ್ಯ ಏನು, ವರ್ತಮಾನ ಏನು ತಿಳಿದು ವ್ಯವಹಾರ ಮಾಡಿ. ಅದಕ್ಕೆ ಬೇರೆ ಅರ್ಥ ಕೊಡಬೇಡಿ ನೀವು.
ಸರ್ವವನ್ನು ತಿಳಿದು ವ್ಯವಹರಿಸುವುದಕ್ಕೆ ಮುಂದಾದ ನೀನು ಒಂದನ್ನು ಬಿಟ್ಟಿಯ ಕೇಳುವುದ ಹೆಣ್ಣು ಶಿಕ್ಷಾರ್ಹಳೆ ಹೊರತಾಗಿ ವಧಾರ್ಹಳಲ್ಲ.
ಹಾ ಯಾವುದು? ಹಾ, ಅವಳು ಹೆಣ್ಣ ಹೆಣ್ಣಾಗಿದ್ಲ?
ವಧಿಸಿದ್ರಲ್ಲ ಸರಿಯಾ ಅಲ್ವಾ? ಅಲ್ವಾ?
ನಿಮ್ಮ ಸತಿಯಾಗಿರುವಾಗ ನಾನು ಶ್ರೀಲತಾಂಗಿ ಮೌನಿ ಪ್ರಿಯ ಲೋಲ ಲೋಚನೆ ಅಂತ ಕರೆದಿದ್ದೇನೆ, ಹೌದಾ?
ಹ್ಮ್ ಹ್ಮ್ ಹೌದು.
ಅದು ನಿಮ್ಮ ಸತಿಯನ್ನು ಕರೆದದ್ದು.
ಹಾ, ಏನ್ ಹೇಳಿದ್ಲು?
ಅವಳು ಏನು ಹೇಳಿದ್ಲು? ನಾನು ನಿನ್ನನ್ನಾದರೂ ನಿರ್ಬಂಧಿಸಿಯೇನು, ಈಗ ನಿನ್ನನ್ನಾದ್ರೂ ನಿರ್ಬಂಧಿಸಿಯೇನು ಅಂತ ಹೇಳುವ ಒಂದು ಅಬಲತ್ವ, ಅವಳ ಅವಳಲ್ಲಿ ಅಬಲತ್ವ ಇದ್ದದ್ದೋ ಅಥವಾ ಸಬಲತ್ವ ಇದ್ದದ್ದೋ ಅಂತಂದು ಆಗ್ತದೆ.
ಹ್ಮ್ ಹಾ ಹ್ಮ್ ಸಾಮರ್ಥ್ಯವನ್ನು ನಂಬಿ ಆಡಿದ ಮಾತು.
ಹೌದಾ? ಈಗ ಹೆಣ್ಣಿಗೆ ಸಾಮರ್ಥ್ಯ ಯಾವುದು?
ದೇವೇಂದ್ರನನ್ನು ನಿಯಂತ್ರಿಸುವ ಯಾವುದು?
ಹೆಣ್ಣಿಗೆ ಸಾಮರ್ಥ್ಯ ಯಾವುದು?
ಪಾತಿವ್ರತ್ಯವನ್ನು ಇರಿಸಿ ಮುಂದಾಡಿದ್ದು.
ಹೌದಾ?
ಹೌದು.
ಹೌದಾ?
ಹಾ.
ಪಾತಿವ್ರತ್ಯದಲ್ಲಿ ಇನ್ನೊಬ್ಬರ ಮೇಲೆ ಕೈ ಮಾಡುವುದು ಅಂತ ಉಂಟಾ?
ಹ್ಮ್ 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 ಈಗ ಲೋಕವನ್ನು ರಕ್ಷಣೆ ನೀ ಮಾಡಬಹುದಾ?
ಕೈ ಮಾಡಿದ್ರೆ ಅವಳು ಅಬಲೆ ಅಂತ ಆಗ್ತಾಳ? ಮತ್ತೆ ಏನು ಹೇಳುವುದು ನೀವು? ಹಾ, ನಾ ಮಾಡ್ಬೋದು, ನಾ ಮಾಡ್ಬೋದು.
ನೀ ಮಾಡಬಹುದಾ? ಆ ಈಗ ಪಾತಿವ್ರತ್ಯಲ್ಲಿ ರಕ್ಷಿಸುವುದಕ್ಕೆ ಮುಂದಾದದ್ದು ಸುರಪನ್ನಾದರೂ ಸ್ತಂಭೀಭೂತ ಮಾಡಿದ್ದು, ಅವನನ್ನು ಘಾತ ಮಾಡಲಿಲ್ಲ.
ಹಾ, ಹೌದಪ್ಪ. ಈಗ ಪಾತಿವ್ರತ್ಯದ ಬಲುಹಿನಿಂದ ಅವಳು ರಕ್ಷಣೆ ಮಾಡುವ ಹಾಗಿಲ್ಲವಲ್ಲ.
ಹಾ. ಹ್ಮ್ ಹ್ಮ್
ಈಗ ನಾನು ಅದಕ್ಕೆ ಹೇಳಿದ್ದು, ಕಲ್ಲನ್ನು ಕಟ್ಟಿ ಹೊಳೆಗೆ ಹಾರುವುದಲ್ಲ, ನಾನು ಹೊಳೆಗೆ ಹಾರುವಾಗ ಈಜಬೇಕಾದ ವ್ಯವಸ್ಥೆಯನ್ನು ಮಾತ್ರ ಕಟ್ಟಿಕೊಳ್ಬೇಕು ಹೇಳಿದ್ದು.
ಈಗ ಯೋಚನೆ ಮಾಡು. ಈಗ ಪಾತಿವ್ರತ್ಯವನ್ನು ಮಾಡೋದಕ್ಕೆ ಬರುವುದಿಲ್ಲ ಅಂತ ಹೇಳೋದಕ್ಕೆ ಬರುವುದಿಲ್ಲ.
ಹ,
ದೇವೇಂದ್ರನಾದರೂ ಸ್ತಂಭೀಭೂತ ಆದದ್ದು ಯಾವುದರಿಂದ?
ಆಗಿದ್ದಾನೆ.
ಪಾತಿವ್ರತ್ಯದಿಂದಲೇ.
ಈಗ ಉಳಿಯಿತ.
ಹಾಗಾದ್ರೆ ಪರಂಪರ ಪರಿಣಾಮ ಪರಂಪರೆಯಲ್ಲಿ ಹಾ
ಸರಿ, ಈಗ ಈಗ ದೇವೇಂದ್ರ ಸ್ತಂಭೀಭೂತನಾದದ್ದು
ಪಾತಿವ್ರತ್ಯದಿಂದ
ಅವಳ ಅವನನ್ನು ನಿರಸನ ಮಾಡಿದ್ರೆ, ನಾನು ಮಾಡಿದ್ದೇನಾ?
ನೀ ಮಾಡಿದ್ದೆ.
ನಾನು ಮಾಡಿದ್ರೆ ನಿಮ್ಮ ಸತಿಗೆ ಪಾತಿವ್ರತ್ಯ ಇಲ್ಲ ಅಂತ ಅರ್ಥವಾ?
ಹಾ ಹ್ಮ್ ಹ್ಮ್ ಹಾಗಾಗುವುದಿಲ್ಲ.
ಹ? ಮತ್ತೆ ಅಲ್ಲ, ಅದಕ್ಕೆ ಹೇಳಿ ಉತ್ತರ ಹೇಳಿ.
ಹಾ ಹ್ಮ್
ಈಗ ನಾನು ಅದನ್ನು ಇಲ್ಲವಾಗಿಸಿದ್ದೇನೆ ಅಂತ ಆದ್ರೆ ನಿಮ್ಮ ಸತಿಯ ಪಾತಿವ್ರತ್ಯ ಧರ್ಮ ಕೆಟ್ಟಿದ.
ಹಾ ಖಂಡಿತ ಕೆಡುವುದಿಲ್ಲ.
ಮತ್ತೆ ಯಾಕೆ ಯಾಕೆ?
ಯಾಕೆ ಅರ್ಥನೇ ಬಲ್ಲಯ್ಯ? ನೀನೇ ಆಡಿದ ಮಾತು. ಸರ್ವರಕ್ಷಾ ಸರ್ವಕಕ್ಷ ಸರ್ವರಕ್ಷನಾಗಿ ನೀ ಏನನ್ನು ಮಾಡಬಲ್ಲೆ.
ಹೌದಾ? ಹಾಗಾದ್ರೆ ಒಪ್ಪಿ ನಾನು ಮಾಡಿದ್ದು ಸರಿ ಉಂಟು ಅಂತ.
ಲೋಕ ಲೋಕ ನಿಯಮದ ಅನುಸಾರವಾಗಿ ನನ್ನಾಕೆ ಮಾಡಿದ್ದು ಸರಿ ಉಂಟು ಅಂತ ಹೇಳೋದಕ್ಕೆ.
ಹೌದು, ನೀವು ಸಾರ ತಕೊಂಡು ಮಾತಾಡಿ, ನೀವು ಚಿಕುಟು ತಕೊಂಡು ಯಾಕೆ ಮಾತಾಡ್ತೀರಿ?
ಹಾ ಇಲ್ಲವೇ ಇಲ್ಲ, ಇದು ಚಿಗುಟಿಲ್ಲ.
ಹ ಮತ್ತೆ ಹ ಹ ಸ್ವಾಮಿ, ನೀವು ರಸ ಕುಡೀರಿ, ಕಸ ಯಾಕೆ ತಕೊಳ್ತೀರಿ?
ಈಗ ನೀ ಹೇಳ್ತೀಯಲ್ಲ ಒಂದಲ್ಲಿಗೆ ಮುಗೀತು ಎನ್ನುವ ಹಾಗೆ ಬದುಕಿಸಿ ತೋರಿಸಿದ್ರೆ ಏನು ಮಾಡ್ತಿ? ಹಾ ಹ್ಮ್ ಅಲ್ಲ, ಕಸ ನಿಮ್ಮೊಳಗೆ ಉಂಟು ಅಂತ ತೋರಿಸುವುದಕ್ಕೆ
ನನ್ನೊಳಗೆ ಕಸ ಇದ್ರೆ ನನ್ನನ್ನು ನೀವು ಆರಾಧಿಸಿದ್ದು ತಪ್ಪಾಗುದಿಲ್ವಾ?
ನಿನ್ನನ್ನು ಕಸ ಮಾಡ್ತೇನೆ. ಸರ್ವಾಧ್ಯಕ್ಷ ಎನ್ನುವ ಬಿರುವನ್ನು ಹೊಂದಿದಂತ ನೀನು ಲೋಕ ವ್ಯವಹಾರದಲ್ಲಿ ತೊಡಗಿಕೊಳ್ಳುವುದಕ್ಕೆ ಮುಂದಾಗ್ತಿ ಅಂತಾದ್ರೆ ನಿನಗೂ ಈ ವೇದಿಕೆ ಕಾಣಿಸಿಕೊಳ್ಬೇಕು ಅಂತ ಆಸೆ ಉಂಟು ಅಂತ ಅರ್ಥ ಆಯ್ತು.
ಹ್ಮ್ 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 ಇಳಿದ ಪ್ರಥಮ ಇಳಿದದ್ದಲ್ವ?
ಕಾಣಿಸಿಕೊಳ್ಳು ಕಾಣಿಸಿಕೊಳ್ಳುವ ಅಪೇಕ್ಷೆ ಉಂಟು ಅಂತಾದ್ರೆ ಇದೇ ಪ್ರಥಮವಾಗ ಕೂಡದು, ಇಲ್ಲಿಗೆ ಮುಗಿಸಬಾರದು.
ಆ ಮತ್ತೆ ನೀವು ಬಯಸ್ತೀರಿ ನನ್ನನ್ನು ನೋಡ್ಬೇಕು ಅಲ್ಲ, ನನ್ನನ್ನೇ ನೋಡ್ಬೇಕು ಅಂತ ಬಯಸ್ತೀರಿ.
ಒಂದು ಅಲ್ಲ ಅಲ್ಲ ಬೇಕು, ನೀ ನೀ ಬೇಕು, ನೀ ಬೇಕು.
ನೀ ನೀವು ಬಯಸಿ ನೀವು ಬಯಸಿದ್ರೆ ಆ
ಒಮ್ಮೆ ಮಾತ್ರ ಅಲ್ಲ, ಒಮ್ಮೆ ಮಾತ್ರ ಅಲ್ಲ, ಹತ್ತು ಬಾರಿ ಹುಟ್ಟಿವ.
ಆ ಹಾ ಹಾ ಮತ್ತೆ
ಹಾ, ಅಲ್ಲಿಗೆ ಮುಗಿಲಿಲ್ಲ, ಅಲ್ಲಿಗೆ ಮುಗಿಸುವುದಿಲ್ಲ.
ಪಟ್ಟದಂಗನೆಯ ಕಳೆದಾಗ ಯೋಗದ ದುಃಖ ಕಷ್ಟಾಂತವನುಭವಿಸಿ ತೊಳಲೆಂದು ಶಪಿಸುತ್ತ ತನದು ಬಾಣ ತರದು ಎನ್ನುತ್ತ ಶ್ರೀಕೃಷ್ಣ.
ಬಿಡು. ಆವೇಶ ಅಂತ ಹೇಳ್ತೀರಿ, ಸಿಟ್ಟಾದ ಯಾಕೆ ಕೇಳ್ತೀರಿ?
ಹ್ಮ್ ಹ್ಮ್
ಹೆಂಡತಿ ಕಳೆದುಕೊಂಡವನ ನೋವೇನು ಅರ್ಥ ಆಗಬೇಕು ಅಂತಾದ್ರೆ ನನ್ನ ಹಾಗೆ ಹೆಂಡತಿ ಕಳೆದುಕೊಂಡು ವಿಲ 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 ಒತ್ತಾಡಬೇಕು.
ಹ್ಮ್ ಹ್ಮ್
ವಿಲ ವಿಲ.
ಹ್ಮ್ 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 ಹ್ಮ್
ಎಲ್ಲಿ ಎಲೆ ಉಂಟು, ಎಲ್ಲಿ ನೀರುಂಟು, ಎಲ್ಲಿ ಗಿಡ ಉಂಟು, ಸರ್ವತ್ರಲ್ಲೂ ಹೆಂಡತಿಯನ್ನು ಹುಡುಕುವ ಸ್ಥಿತಿ ನಿನ್ನ ಪಾಲಿಗೆ ಪ್ರಾಪ್ತವಾಗಿದೆ.
ಒಂದು ಕೇಳ್ತೇನೆ, ಪತನ ಜೀವರಿಗೋ ದೇವರಿಗೋ?
ಏನು ಜೀವರಿಗೆ ಮಾತ್ರ.
ದೇವರಿಗೆ ಕೊಟ್ಟರೆ ಪತನ ಆಗ್ತದ?
ಮತ್ತೇನು ಮಾಡಿಕೊಡ್ತಿ?
ಈಗ ನೀವು ಕೊಟ್ಟದ್ದು ಪರಿಣಾಮವೇ ಕೊಡುವುದಿಲ್ಲಲ್ಲ.
ಕೊಡ್ಬೇಕು ಅಂತಾದ್ರೆ
ಶಾಪವಿದನು ಚಿರದೊಳಾಂಜಿ ತಾಪಸೋತ್ತಮ ಶಾಪದರ ನಿಗ್ರಹಣದ ಕಲಾಪದುಪಕ್ರಮ ಕೋಪಕಿತ್ತು ಮನವ ಕೊಲಲು ಪಾಪ ಕಾರ್ಯವು ಲೋಪವಿಲ್ದು ಬಂದು ಬದುಕೆಯ ಧರ್ಮವು.
ಪಾಪ ನಿರ್ಲೇಪ ವರ್ಜಿತನಾದವನಿಗೆ ಲೋಕದಲ್ಲಿ ಲೋಕಾಧ್ಯಕ್ಷನೆಂದು, ದೇವನೆಂದು, ಶ್ರೀಹರಿ ಎಂದು ಲೋಕ ಗುರುತಿಸುವುದು.
ಹ್ಮ್ ಹ್ಮ್
ಅಂತಹ ಶ್ರೀಹರಿಗೆ ಪಾಪದ ಯಾವ ಕೂಪವೂ ಅಂಟುವುದಿಲ್ಲ ಅನ್ನುವ ಪ್ರಜ್ಞೆ ಇಲ್ಲದ ಹಾಗೆ ಮಾಡಿದ್ದೀರಿ ಅಂತಾದ್ರೆ ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಅಧಪತನವಾಗಿದೆ ಅಂತ ಆಲೋಚನೆ ಮಾಡಿ ಸ್ವಾಮಿ.
ಹ್ಮ್
ಎಷ್ಟೋ ಕಾಲದವರೆಗೆ ತಪಶ್ಚರ್ಯೆಯನ್ನು ಆಚರಿಸಿದಿರಿ.
ಹಾ ಹ್ಮ್
ಯಾಕಾಚರಿಸಿದಿರಿ? ಲೋಕ ಉಳಿಬೇಕು ಅಂತ ಆಚರಿಸಿದಿರಿ.
ಲೋಕ ಧರ್ಮಕ್ಕಾಗಿ ಆಚಾರ.
ಅಂತಹ ಆಚರಿಸಿದ ಧರ್ಮವನ್ನು ಏಕ ಕ್ಷಣದಲ್ಲಿ ಶಾಪವನ್ನು ಕೊಡುವುದರ ಮೂಲಕವಾಗಿ ಕಳೆದುಕೊಂಡಿರಿ.
ಹ್ಮ್ ಹ್ಮ್ ಹ್ಮ್
ನಿಷ್ಪ್ರಯೋಜಕವಾದ ಸ್ಥಿತಿಯನ್ನು ಮಾಡಿದಿರಿ. ಕಾರಣ, ಹರಿಗೆ ಪತನವೇ ಇಲ್ಲ. ವೈಕುಂಠಪತಿಯಾದ ನನ್ನನ್ನು ಪತನ ಹೊಂದಬೇಕು ಅಂತ ನೀವು ಬಯಸಿದರು ನಾ ಪತನ ಹೊಂದುವುದಕ್ಕಿಲ್ಲ.
ಹ್ಮ್
ಹಾಗಾಗಿ ಶಾಪವಿದನು ಶಿರದೊಳಾಂತೆ. ಈಗ ಶಾಪವೇ ಹೌದಾದ್ರೆ ನೀವು ಕೊಟ್ಟರೆ ಎದುರಿನವನು ಸುಟ್ಟು ಹೋಗ್ತಾನೆ.
ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ನಾನು ಹಾಗಲ್ಲ, ಕೊಟ್ಟರೆ ಪಡೆದು ಶಿರದೊಳಗೆ ಧರಿಸುವುದಕ್ಕೆ ಶಕ್ತ.
ಹ್ಮ್
ನಾನು ಬೇಕು ಅಂತಾದ್ರೆ ಪಡೆಯುತ್ತೇನೆ, ಬೇಡ ಅಂತಾದ್ರೆ ಬಿಡ್ತೇನೆ.
ಹ್ಮ್ ಹ್ಮ್
ಹಾಗಾಗಿ ನೀವು ಈ ವಿಚಾರದಲ್ಲಿ ತೊಡಗಿಸಿದ ಪರಿಣಾಮ ನಿಮ್ಮದಾದ ಸ್ಥಿತಿ ಎಲ್ಲಿಗೆ ತಲುಪಿದೆ ಅಂತ ಆಲೋಚನೆ ಮಾಡಿ. ಸತಿ ಕಳ್ಕೊಂಡದರ ಬಗ್ಗೆ ಯೋಚನೆ ಮಾಡಿದಿರಿ. ಲೋಕದ ಸರ್ವಮಾನಿನಿಯರ ಹಣೆಯ ಕುಂಕುಮ ಹೋಗುವ, ಕೊರಳ ಮಾಂಗಲ್ಯ ಕಡಿದೋಗುವ, ಅಥವಾ ಕೈಯ ಕಂಕಣವೇ ಇಲ್ಲದಾಗಿಸುವ ಸ್ಥಿತಿಯನ್ನು ಮಾಡುವುದಕ್ಕೆ ಹೊರಟು ತಮನಿಗೆ ರಕ್ಷೆ ಕೊಡುವಲ್ಲಿ ತನ್ನ ಸತಿ ಹೋದರೂ ಚಿಂತಿಲ್ಲ ಅಂತ ಆಲೋಚಿಸಬೇಕಾಗಿತ್ತು. ಸ್ವಧರ್ಮದಲ್ಲಿ ಬದುಕಬೇಕಾದ ನೀವು ಪರಧರ್ಮಕ್ಕಾಗಿ ತಮ್ಮನ್ನು ನೀವು ತೆತ್ತುಕೊಂಡಿರಿ.
ಹ್ಮ್
ಹಾಗಾದ್ರೆ ಈಗ ಯೋಚನೆ ಮಾಡಿ, ನಿಂತ ನೆಲ ಕುಸಿದಿದೆ ಮುನಿಗಳೇ.
ಹ್ಮ್
ನಾನು ಬೇಕಾದ್ರೆ ಧರಿಸ್ತೇನೆ, ನಿಮಗಾಗಿ ಅಂತಲ್ಲ, ಒಬ್ಬ ಭಕ್ತನಿಗಾಗಿ ಧರಿಸ್ತೇನೆ. ಭಕ್ತಾಭೀಷ್ಟ ಫಲಪ್ರದಾಯಕನಾದ ನಾನು ನಿಮ್ಮ ಶಾಪವನ್ನು ಅತ್ಯಂತ ಪ್ರೀತಿಯಿಂದ ಅನುಭವಿಸುವುದಕ್ಕೆ ಸಿದ್ಧನಾಗ್ತೇನೆ. ಯಾಕೆ ಗೊತ್ತಾ? ನೀವು ಕೊಟ್ಟದ್ದನ್ನು ಕೆಟ್ಟ ಭಾವದಿಂದ ನೀವು ಕೊಟ್ಟರು ನಾನು ಅದನ್ನು ಒಳ್ಳೆಯದಕ್ಕೆ ಬಳಸ್ತೇನೆ.
ಹ್ಮ್ ಹ್ಮ್ ಹಾ
ಈಗ ನೀವು ಹೇಳಿದ್ರಲ್ಲ, ಈಗ ನಾನು ಒಂದು ಸಲ ಹಿಡಿದದ್ದು ಹಮನಂತಹ ದುಷ್ಟನನ್ನು ಕೊಲ್ಲುವುದಕ್ಕೆ.
ಸರಿ.
ಇನ್ನು ಮುಂದಿನ ಹತ್ತು ಸಲ ಇಳಿಯುವುದು ಹಮನಂತಹ ಅನೇಕರನ್ನು ವಧಿಸುವುದಕ್ಕಾಗಿ.
ಹ್ಮ್ ಹಾ
ಹಾಗಾಗಿ ನನ್ನನ್ನು ನೀವು ಬರಬೇಕು ಅಂತ ಬಯಸಿದ ಬಳಿಕ, ನನಗೆ ಬರಬೇಕು ಅಂತ ಕಂಡ ಬಳಿಕ, ನೀವು ಮೆಚ್ಚಿದ್ರೆ, ನಾ ಒಪ್ಪಿದ್ರೆ ನಾ ಬಾರದಿರುವುದಿಲ್ಲ.
ಹ್ಮ್ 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 ದೇವರೇ, ಶಾಪ ಅಂತ ಕೊಟ್ರೆ ಪ್ರಸಾದ ಅಂತ ಸ್ವೀಕರಿಸಿ ಅಲ್ಲ, ಅದನ್ನೇ ಪ್ರಸಾದವಾಗಿ ಲೋಕಕ್ಕೆ ಹಂಚುವುದಕ್ಕೆ ಮುಂದಾಗುತ್ತೆ.
ಹಾ ಹ್ಮ್ ಹಾ ಹ್ಮ್ ಹ್ಮ್
ನೀ ಪ್ರಸಾದ ಎನ್ನುವುದು ಅರ್ಥ ಆಯ್ತು.
ಹಾ
ಅದು ಲೋಕಕ್ಕೆ ಪ್ರಾಪ್ತ ಆಗಬೇಕು ಅಂತಾದ್ರೆ ನಾವಿಷ್ಟು ಸಿಟ್ಟು ಮಾಡಲೇಬೇಕು.
ಹಾ ಹಾ ಹ್ಮ್
ಆದರೂ ಒಂದು ಪತನ ಅಲ್ಲ, ಇದು ಅವತಾರ ಅಂತ ಆಯ್ತು.
ಇಳಿಯುವುದು.
ಹಾಗಿದ್ರೆ ಈ ಪ್ರಸಂಗಕ್ಕೆ ಅವತಾರಕ್ಕೆ ವೇದಿಕೆ ಮಾಡಿಕೊಟ್ಟ ಕಾರಣ ಅವತಾರ ವೇದಿಕೆ ಅಂತಲೇ ಇರಿಸೋಣ.
ಹಾ ಭೃಗುವಚನದಂತೆ ಅವತಾರ ವೇದಿಕೆ.
ಹಾಗಿದ್ರೆ ಪರಿಣಾಮವಾಗಿ ಮುಂದೆ ಬರುವವ ಸಾಮಾನ್ಯನಲ್ಲ, ದಾಮೋದರನೇ ಬರ್ತಾನೆ.
ಹ್ಮ್ ಮತ್ತೆ ಹಾ
ಪರಿಣಾಮವಾಗಿ ಲೋಕಕ್ಕೆ ರವಿಯೇ ಕಾಂತಿ ಆಗುತ್ತದೆ, ಬೆಳಕು ಹರಿತದೆ ಅಂತಾದ್ರೆ ಆ ಕುರಿತು ನಿರೀಕ್ಷೆ ಮಾಡಬೇಕೋ ಬೇಡ?
ಹಾ ಖಂಡಿತವಾಗಿಯೂ ನಿರೀಕ್ಷಿಸೋಣ.
ಸರ್ವರ ನಿರೀಕ್ಷೆ ಬೆಳಕಿನ ರವಿಯ.